ಇನ್ನು ಇದೇ ಸಂದರ್ಭದಲ್ಲಿ ಕೊಲೆ ಆರೋಪಿ Pavithra Gowda ಸಹೋದರ ಧಿಮಾಕ್ ತೋರಿಸ್ತಿದ್ದಾನೆ. ಅಂದ್ರೆ ಅಲ್ಲಿ ಗಮನಿಸ್ತಾ ಇದೀವಲ್ಲ, ಅವರ ಇಡೀ ಕುಟುಂಬದವರು ಪವಿತ್ರ ಗೌಡನ ನೋಡೋದಕ್ಕೆ ಬಂದ್ರಲ್ಲ, ಆ ಸಂದರ್ಭದಲ್ಲಿ ಸಹೋದರ ಧಿಮಾಕ್ ಮಾಡಿರುವಂಥದ್ದು. ಮಾಧ್ಯಮಗಳ ಕ್ಯಾಮೆರಾ ಕಂಡು ಪವಿತ್ರ ಸಹೋದರ ದರ್ಪ ತೋರಿದ್ದಾನೆ. ನಿಮಗ್ ಮಾಡೋ ಕೆಲಸ ಇಲ್ವಾ ಅಂತ ಸೊಕ್ಕಿನ ಮಾತಾಡಿದ್ದಾನೆ. ಕೊಲೆ ಕೇಸ್ನಲ್ಲಿ ಅಕ್ಕ ಜೈಲಾಗಿದ್ದಾರೆ. ಈತ ಸಹೋದರ ಅಹಂ ಮಾತ್ರ ಕಡಿಮೆಯಾಗಿಲ್ಲ. ಪರಪ್ಪನ ಅಗ್ರಹಾರ ಜೈಲಿನ ಬಳಿ ನಡೆದಿರುವಂತಹ ಘಟನೆ ಇದು. ಏನೋ ಒಲಿಂಪಿಕ್ ಮೆಡ್ಲ್ ಗೆದ್ದು ವಾಪಸ್ ಬಂದಂತಹ ಸಂದರ್ಭದಲ್ಲಿ ಅವ್ರನ್ನ ಸ್ವಾಗತ ಮಾಡ್ಕೊಳ್ಳೋದಕ್ಕೆ ಹೋಗ್ತಾರಲ್ಲ, ಹಾಗೆ ಹೋಗಿದ್ದಾರೆ ಕುಟುಂಬದವರು. ಅದರಲ್ಲೂ ಸೊಕ್ಕು ಈತನಿಗೆ, ಏನೋ ಮಾಡೋ ಕೆಲಸ ಇಲ್ವಾ ಅಂತ. ನಮ್ಮ ಕೆಲಸನೇ ಇದು. ಅಮಾಯಕರನ್ನ ಕರ್ಕೊಂಡು ಹೋಗಿ ಆ ಶೆಡ್ನಲ್ಲಿ ಹಾಕೊಂಡು ಹೊಡೆದು ಆತನನ್ನ ಬರ್ಬರವಾಗಿ, ಭೀಭತ್ಸವಾಗಿ, ವಿಕೃತವಾಗಿ ಕೊಂದ್ರಲ್ಲ, ಅದರ ಸೂತ್ರಧಾರಿ ಇದ್ದಾರಲ್ಲ, ಈ ಎಲ್ಲ ಕೃತ್ಯಗಳಾಗುತ್ತಲ್ಲ, ಅದನ್ನು ತೋರಿಸೋದೇ ಮಾಧ್ಯಮಗಳ ಕೆಲಸ. ಅದರಲ್ಲೂ ಈತನ ಸೊಕ್ಕಿನ ಮಾತು ನೋಡಿ.
ಮಾಡಕ್ ಕೆಲಸ ಇಲ್ಲ ನಿಮ್ಗೆಲ್ಲ. ಏನಕ್ಕೆ ವಿಡಿಯೋ ಮಾಡ್ತೀರಾ? ಮಾಡಕ್ ಕೆಲಸ ಇಲ್ವಾ? ಮಾಡಕ್ ಕೆಲಸ ಇಲ್ಲ ನಿಮ್ಗೆಲ್ಲ.
ಎಸ್, ಪವಿತ್ರ ಗೌಡನ ಸಹೋದರ ಇದ್ದಾನಲ್ಲ, ಮಾಡೋ ಕೆಲಸ ಇಲ್ವಾ ಅಂತ ಮಾಧ್ಯಮದವ್ರಿಗೆ ಹೇಳ್ತಾ ಇದ್ದಾನಲ್ಲ, ಇವನು ಇಷ್ಟು ಬುದ್ಧಿ ಮಾತನ್ನ ಪಾಪ ಇವ್ರ ಅಕ್ಕಂಗೆ ಹೇಳ್ಬಿಟ್ಟಿದ್ದಿದ್ರೆ ಇಷ್ಟೆಲ್ಲ ಸಮಸ್ಯೆನೇ ಆಗ್ತಾ ಇರ್ಲಿಲ್ವೇನೋ.
ಏನಕ್ಕೆ ವಿಡಿಯೋ ಮಾಡ್ತೀರಾ? ಮಾಡಕ್ ಕೆಲಸ ಇಲ್ವಾ?
ವಯಸ್ಸಾದ ತಂದೆ ತಾಯಿ ಈತ ಇವತ್ತು ಪರಪ್ಪನ ಅಗ್ರಹಾರ ಜೈಲಿಗೆ ಹೋಗುವಂತಹ ಅವಶ್ಯಕತೆನೇ ಇರ್ತಾ ಇರ್ಲಿಲ್ವೇನೋ. ಮಾಡೋ ಕೆಲಸ ಇಲ್ವಾ ಅಂತ ಅವ್ರ ಅಕ್ಕ ತಪ್ಪು ಮಾಡಬೇಕಾದಂಥ ಸಂದರ್ಭದ ತಪ್ಪು ಯಾವಾಗಾಯ್ತು ಅನ್ನೋದನ್ನ ಯೋಚನೆ ಮಾಡ್ಕೊಳ್ಳಿ. ಆ ಸಂದರ್ಭದಲ್ಲಿ ಆತ ಅವ್ರ ಅಕ್ಕಂಗ ಬುದ್ಧಿ ಹೇಳ್ಬಿಟ್ಟಿದ್ದಿದ್ರೆ ಈ ರೀತಿಯಾಗಿ ಅಲ್ಲಿ ಹೋಗೋ ಅವಶ್ಯಕತೆನೂ ಇರಲಿಲ್ಲ, ಬೇರೆಯವ್ರ ಹತ್ರ ಮಾತು ಕೇಳೋ ಅವಶ್ಯಕತೆನೂ ಕೂಡ ಇರ್ತಾ ಇರಲಿಲ್ಲ.
ಮಾಡಕ್ ಕೆಲಸ ಇಲ್ಲ ನಿಮ್ಗೆಲ್ಲ.